ಭಗವಂತನ ವೈಕುಂಠ ಲೋಕದ ದ್ವಾರಪಾಲಕರು. ಆ ಸನಕಾದ ಋಷಿಗಳ ಒಂದು ಶಾಪ ನಿಮಿತ್ತವಾಗಿ ಮೂರು ಜನ್ಮ ಅವರಿಗೆ ದೈತ್ಯ ಜನ್ಮ ಬರುತ್ತದೆ. ಒಂದು ಹಿರಣ್ಯಾಕ್ಷ ಹಿರಣ್ಯಕಶಿಪು, ಇನ್ನೊಂದು ರಾವಣ ಕುಂಭಕರ್ಣ, ಮತ್ತೊಂದು ಶಿಶುಪಾಲ ದಂತವಕ್ರ ಎಂಬುದಾಗಿ. ನೋಡಿ, ಇಲ್ಲಿ ರಾಮಾವತಾರಕ್ಕೆ ಒಂದು, ಕೃಷ್ಣಾವತಾರಕ್ಕೂ ಎರಡು ಎರಡು ಆ ಆ ರಾಕ್ಷಸ ಸಂಹಾರವನ್ನು ಭಗವಂತ ಈ ಎರಡು ಅವತಾರ ಕಾಲದಲ್ಲಿ ಮಾಡುತ್ತಾನೆ. ಒಂದಕ್ಕಾಗಬೇಕು, ಪ್ರಾರಂಭದಕ್ಕಾಗಬೇಕಾದರೆ ಪ್ರತ್ಯೇಕ ಪ್ರತ್ಯೇಕ ಅವತಾರ, ಇದಕ್ಕಾಗಬೇಕಾದರೆ ಒಂದೇ ರೀತಿಯ ಅವತಾರ. ಯಾಕಂದರೆ ಒಂದೇ ರೀತಿಯಾದಂತಹ, ಅಂದರೆ ಒಂದೇ ಅವತಾರದಲ್ಲಿ ಇಬ್ಬರ ಸಂಹಾರ. ಅದು ಯಾಕೆಂದರೆ ಹಿಂದೆ ಹೇಳಿದ ಹಾಗೆಯೇ ರಾಮಾವತಾರ ಕೃಷ್ಣಾವತಾರ ಎರಡೂ ಕೂಡ ಸಾಮ್ಯ, ಎರಡೂ ಒಂದೇ ರೀತಿ ಉಂಟು ಅನ್ನೋ ತೋರ್ಸಕ್ಕೋಸ್ಕರ ಭಗವಂತ ಈ ಒಂದು ಲೀಲಾಜಾಲವನ್ನು ಲೀಲಾಜಾಲ ಆಟವನ್ನು ಇಲ್ಲಿ ಆಡುತ್ತಾನೆ. ಹೀಗೆ ಆ ರಾಮಾವತಾರದಲ್ಲಿ ರಾವಣ ಕುಂಭಕರ್ಣಾದಿಗಳು, ರಾವಣ ಅಂತ ಹೇಳಿದ್ರೆ ಜಯ, ಕುಂಭಕರ್ಣ ಅಂತ ಹೇಳಿದರೆ ವಿಜಯ. ಅಂದರೆ ಇವರಲ್ಲಿ ದೈತ್ಯರ ಆವೇಶದಿಂದಾಗಿ ಅವರು ಅಂತಹ ಒಂದು ತಪ್ಪ ತಪ್ಪನ್ನು ಮಾಡ್ತಿದ್ದರು. ನೋಡಿ, ಅಲ್ಲಿ ಎಷ್ಟು ಅಪೂರ್ವ ವಿಚಾರ ನೋಡಬೇಕಾದರೆ ನಮಗೆ ಆ ರಾಮಾಯಣ ನೋಡಬೇಕಾದರೂ ಭಾಗವತ ನೋಡಬೇಕಾದರೂ ಕೂಡ ಜಯವಿಜಯರಲ್ಲಿ ಇದ್ದಾರೆ ಎಂಬುದಕ್ಕೆ ನಮಗೆ ತುಂಬ ಸಾಕ್ಷ್ಯ ಸಿಗುತ್ತದೆ. ಯಾಕಂದರೆ ಎಷ್ಟೋ ಸಮಯದಲ್ಲೂ ಕೂಡ ವಾಲ್ಮೀಕಿ ರಾಮಾಯಣದಲ್ಲೂ ಕೂಡ ಆ ವಾಲ್ಮೀಕಿ ಋಷಿಗಳು ಕೂಡ ರಾವಣನ ಬಾಯಿಯಿಂದ ಎಷ್ಟು ಉಪದೇಶವನ್ನು ಹೇಳಿಸಿದ್ದಾರೆ. ಇದು ಕಾರಣ ನೋಡಬೇಕಾದರೆ ಆ ಉಪದೇಶ ಹೇಳಿಸಿದ್ದು ಬೇರೆ ಯಾರೂ ಅಲ್ಲ, ಅಲ್ಲಿ ಒಳಗಿರುವಂತಹ ಆ ಜಯ ಆ ಸಮಯದಲ್ಲಿ ಭಗವಂತನಲ್ಲಿ ಭಕ್ತಿಯನ್ನು ಮಾಡಿ ತಾನು ಆ ಸಮಯ ಹೇಳುವಂತಹ ಮಾತುಗಳು. ಆದರೆ ಕೆಲವೊಮ್ಮೆ ತಪ್ಪು ಮಾಡಿದ್ದುಂಟು, ಅದು ಆ ರಾಕ್ಷಸರ ಒಂದು ನಿಮಿತ್ತದಿಂದಾಗಿ. ಅದರಿಂದಾಗಿ ಈ ಜಯ ವಿಜಯರು ದೇವಿದರ ಸಂಹಾರವೂ ಹಾಗೇನೆ. ಇಲ್ಲಿ ರಾವಣ ಕುಂಭಕರ್ಣಾದಿಗಳನ್ನು ಆ ಸಂಹಾರ ಮಾಡುವಂತಹ ಕ್ರಮ ಆ ರಾಮದೇವರು ತುಂಬ ಅಪೂರ್ವವಾದದ್ದು. ಆ ಲಂಕೆಗೆ ಹೋಗಬೇಕು, ಲಂಕೆಗೆ ಹೋಗಿ ಅಲ್ಲಿ ಅದನ್ನು ನೋಡಿ ನೇರ ರಾವಣ ಮತ್ತು ಕುಂಭಕರ್ಣ ಸಂಹಾರ ಮಾಡಲಿಕ್ಕೆ ಆಗಲ್ಲ, ನಿಮಿತ್ತ ಏನಾದರೂ ಬೇಕೇ ಬೇಕು. ನೋಡಿ, ಇಲ್ಲಿ ನಿಮಿತ್ತ ಏನು ಬೇಕಾದರೆ ಸೀತೆಯನ್ನು ನಿಮಿತ್ತವಾಗಿ ಇಟ್ಟುಕೊಂಡದ್ದು. ಸೀತೆ ಅವಳನ್ನು ಆ ರಾವಣ ಅಪಹರಣ ಮಾಡುವಂಥದ್ದು, ಅಲ್ಲಿ ಮುಂದೆ ಸೀತೆಯನ್ನು ಹುಡುಕೊಂಡು ಹೋಗಿ ಅಲ್ಲಿ ರಾವಣ ಸಂಹಾರ ಮಾಡೋದು, ಇದು ಈ ರಾಮಾಯಣ ಕಾರಣ ರಾಮ ರಾಮಾಯಣ ಕಥೆ. ಆದರೆ ಈ ಕಡೆ ನೋಡಬೇಕಾದರೆ ತದ್ವಿರುದ್ಧ, ಅಂದರೆ ಸ್ವಲ್ಪ ವ್ಯತ್ಯಾಸ ಏನು ನೋಡಬೇಕಾದರೆ ಇಲ್ಲಿ ಶಿಶುಪಾಲ ಮತ್ತು ದಂತವಕ್ರ ಇಬ್ಬರು ಆ ಜಯವಿಜರ ಆ ಅಸುರಾವೇಶದಿಂದ ಹುಟ್ಟಿದಂತಹ ಇಬ್ಬರು, ಅವರು ಇಬ್ಬರು ದೈತ್ಯರು. ಅವರ ಸಂಹಾರ ವಿಚಾರ ಕೂಡ ಹಾಗೇನೆ. ನೋಡಿ, ಇಲ್ಲಿ ಸೀತೆ ನಿಮಿತ್ತವಾಗಿ ಅವರ ಸಂಹಾರ ಆದರೆ ಇಲ್ಲಿ ಆಗಬೇಕಾದ ವಿರುದ್ಧ ಏನು, ಇಲ್ಲೂ ಸ್ವಲ್ಪ ವಿಚಾರ ಏನು ಬೇಕಾದರೆ ಈ ಕೃಷ್ಣಾವತಾರದಲ್ಲಿ ಭಗವಂತ ಆ ಶಿಶುಪಾಲ ದಂತವಕ್ರ ಅಮ್ಮನಿಗೆ ಒಂದು ಮಾತು ಕೊಟ್ಟಿರುತ್ತಾನೆ. ಏನೆಂದರೆ, ಶಿಶುಪಾಲ ಮಾಡುವಂತಹ ನೂರು ತಪ್ಪನ್ನು ನಾನು ಸಹಿಸುತ್ತೇನೆ, ಆಮೇಲೆ ಮಾಡುವಂತಹ ಆ ತಪ್ಪನ್ನು ನಾನು ಮನ್ನಿಸುವುದಿಲ್ಲ, ನಾನು ಸಂಹಾರ ಮಾಡ್ತೇನೆ ಎಂಬಂತಹ ಪ್ರತಿಜ್ಞೆಯನ್ನು ಭಗವಂತ ಮಾಡುತ್ತಾನೆ. ನೋಡಿ, ಆ ನಿಮಿತ್ತಾನುಸಾರವಾಗಿಯೇ ಭಗವಂತ ಕಾಯುತ್ತಾನೆ. ಎಲ್ಲಿವರೆಗೆ ನೋಡಬೇಕಾದರೆ ಆ ಧರ್ಮರಾಜಾದಿಗಳ ಆ ರಾಸು ಯಾಗವಾಗ್ತದೆ, ಅಲ್ಲಿವರೆಗೆ ಭಗವಂತ ಕಾಯುತ್ತಾನೆ. ಯಾಕೆಂದರೆ ಅಲ್ಲಿವರೆಗೆ ಅವನು ಶಿಶುಪಾಲ ಶಿಶುಪಾಲ ತಾನು ನೂರು ತಪ್ಪನ್ನು ಮಾಡ್ತಾನೆ ಇರುತ್ತಾನೆ. ನೂರನೇ ತಪ್ಪನ್ನು ಮಾಡುವಂಥದ್ದಲ್ಲಿ ನೋಡಬೇಕಾದರೆ ಆ ಭಗವಂತನಿಗೆ ಆಗುವಂತಹ ಅಗ್ರಪೂಜೆ ಸಮಯದಲ್ಲಿ ಅವನು ಆ ಸಮಯದಲ್ಲಿ ವಿರೋಧ ಮಾಡುತ್ತಾನೆ. ಇದು ಮಾಡುವಂಥ ದೊಡ್ಡ ತಪ್ಪು. ನೋಡಿ, ಇದು ಇಲ್ಲೂ ಕೂಡ ಸಾಮ್ಯತೆ ನಾವು ನೋಡ್ಲಿಕ್ಕೆ ಬರ್ತದೆ. ಹೇಗೆಂದರೆ ಒಂದು ಇಲ್ಲಿ ನೋಡಬೇಕಾದ್ರೆ ಸೀತೆಯನ್ನು ಅಪಹಾರ, ಸೀತೆ ಅಪಹಾರ ಅಂತ ಹೇಳಿದರೆ ಬ ಸೀತೆ ಹೇಳಿದಾಗ ಬೇರೆ ಯಾರು ಅಲ್ಲ, ಲಕ್ಷ್ಮೀದೇವಿ ಅಂದರೆ ವೇದದ ಆ ಅಭಿಮಾನಿ ದೇವತೆ, ಅಂದರೆ ವೇದವನ್ನು ಅಪಹಾರ ಮಾಡಿದ್ದು ಒಂದು ರೀತಿ ಅರ್ಥ ಹಿಡ್ಕೊಂಡ್ರೆ ಇಲ್ಲಿ ಆಗಬೇಕಾದರೆ ನೋಡಿ ಆ ಭಗವಂತನಿಗೆ ಅಗ್ರಪೂಜೆ, ಅಗ್ರಪೂಜೆ ನೋಡಬೇಕಾದರೆ ಆ ಸಮಯದಲ್ಲಿ ಆ ಅಗ್ರಪೂಜೆ ಪ್ರಸಂಗ ಅಷ್ಟು ಚೆನ್ನಾಗಿ ಉಂಟು. ಯಾಕಂದರೆ ಆ ಸಮಯದಲ್ಲಿ ಆ ಭೀಷ್ಮಾದಿ ಭೀಷ್ಮಾದಿ ಆ ವಿಶೇಷ ವ್ಯಕ್ತಿಗಳ ಆ ಉಪನ್ಯಾಸ. ಅಂದರೆ ಆ ಸಮಯದಲ್ಲಿ ಭಗವಂತ ಸರ್ವೋತ್ತಮ, ಅಲ್ಲೂ ಕೂಡ ಭಗವಂತನ ಮೂರು ರೂಪ ಅಲ್ಲಿ ಉಂಟು. ಒಂದು ವೇದವ್ಯಾಸ ರೂಪ, ಇನ್ನೊಂದು ಪರಶುರಾಮ ರೂಪ, ಮತ್ತೊಂದು ಈ ಕೃಷ್ಣ ರೂಪ. ಈ ಮೂರಲ್ಲೂ ಕೂಡ ಕೃಷ್ಣನೇ ಯಾಕೆ ಸರ್ ಕೃಷ್ಣನೇ ಅದರಲ್ಲಿ ಶ್ರೇಷ್ಠ ಯಾಕೆ ಎಂಬುದನ್ನು ಉಪಾದನೆ ಮಾಡುವಂತಹ ಉಪವಾದನೆ ಮಾಡುವ ಕ್ರಮ ಆ ಭೀಷ್ಮರ ಅದು ತುಂಬ ಅಪೂರ್ವವಾದದ್ದು. ಅಂದರೆ ವೇದದಲ್ಲಿ ಬರುವಂತಹ ಅಪೂರ್ವ ವಿಚಾರವನ್ನು ಆ ಸಮಯದಲ್ಲಿ ಭೀಷ್ಮಾದಿಗಳು ಹೇಳುತ್ತಾರೆ. ಅಂದರೆ ಅದನ್ನು ಖಂಡಿಸಿದ್ದಾರೆ. ಅಂದರೆ ವೇದವನ್ನು ವಿರೋಧ ಮಾಡಿದರು. ಅಂದರೆ ಒಂದು ರೀತಿಯಲ್ಲಿ ವೇದದಲ್ಲಿ ಇರುವಂತಹ ಅರ್ಥವನ್ನು ಅಪಹಾರ ಮಾಡಿದ್ರು, ಅಂದರೆ ವೇದವನ್ನೇ ಅಪಹಾರ ಮಾಡಿದಂತ ಅರ್ಥ. ಅಂದರೆ ಇಲ್ಲೂ ಕೂಡ ಸಾಮ್ಯತೆ ಬಂತು ನೋಡಿ. ಅಲ್ಲಿ ಸೀತೆನ ಅಪಹಾರ ಮಾಡಿದ್ದು ಅಂದರೆ ವೇದವನ್ನು ಅಪಹಾರ ಮಾಡಿದ್ದು ಅಂತ ಅರ್ಥ ಸಿಕ್ಕಿದರೆ, ಇಲ್ಲೂ ಕೂಡ ಅಲ್ಲಿ ವಿರೋಧ ಮಾಡುವ ಮೂಲಕವಾಗಿ ಒಂದು ರೀತಿಯ ವೇದವನ್ನೇ ಅಪಹಾರ ಮಾಡಿದ್ದು. ಅದೇ ನಿಮಿತ್ತವಾಗಿ ಇಲ್ಲಿ ಹೇಗೆ ಆ ಸೀತೆ ನಿಮಿತ್ತವಾಗಿ ರಾವಣ ಕುಂಭಕರ್ಣಾದಿಗಳ ಸಂಹಾರ ಆಯಿತು, ಕೃಷ್ಣಾವತಾರಲ್ಲೂ ಕೂಡ ಹಾಗೇನೆ. ಅಲ್ಲೂ ಕೂಡ ಭಗವಂತ ಆ ಶಿಶುಪಾಲ ಅವನು ವಿರೋಧ ಮಾಡೋದ್ರಿಂದಾಗಿ ಅದೊಂದು ತಪ್ಪಾಯಿತು, ಮೂರನೇ ತಪ್ಪದಾಯಿತು. ಅದರಿಂದಾಗಿ ಭಗವಂತ ಅಲ್ಲೇ ಅವರ ಸಂಹಾರ ಮಾಡ್ತಾನೆ. ಅವನ ಅವನ ಸಂಹಾರ ಮಾಡ ಅವನ ಸಂಹಾರ ಆಗಬೇಕಾದ್ರೆ ದಂತವಕ್ರ ವಿರೋಧ ಮಾಡ್ತಾನೆ, ಅವನ ಸಂಹಾರ ಕೂಡ ಭಗವಂತ ಅಲ್ಲೇ ಮಾಡುತ್ತಾನೆ. ಹೀಗೆ ಆ ಜಯವಿಜರಿಗೆ ಒಂದು ಒಳ್ಳೆಯ ಸ್ಥಾನವನ್ನು, ಅಂದರೆ ತಾನೇ ಸಂಹಾರ ಮಾಡೋದು ಒಂದು ಒಂದು ಒಳ್ಳೆಯ ವರ. ಅಂದರೆ ಏನು ನೋಡಬೇಕಾದ್ರೆ ಸನಕಾದ ಋಷಿಗಳ ಆ ಶಾಪ ಬರಬೇಕಾದ್ರೆ ಆ ಸಮಯದಲ್ಲಿ ಅವರಿಗೆ ವರ ಏನು ನೋಡಬೇಕಾದ್ರೆ ನಿನಗೆ ನಿಮಗೆ ಬರುವಂತಹ ಆ ಮೂರು ಅಸುರ ಇದರಲ್ಲೂ ಕೂಡ ಜನ್ಮದಲ್ಲೂ ಕೂಡ ಭಗವಂತ ನಿಮಗೆ ಸಂಹಾರಕ್ಕೆ ಬರುತ್ತೆ ಎಂಬಂತಹ ಒಂದು ವರವನ್ನು ಕೊಟ್ಟಿದ್ದಾರೆ. ಅದರಿಂದಾಗಿ ಇಂತಹ ಒಂದು ನಿಮಿತ್ತದಿಂದಾಗಿ ಭಗವಂತ ತಾನು ಎರಡೂ ಅವತಾರದಲ್ಲೂ ಕೂಡ ಅವರಿಬ್ಬರ ಸಂಹಾರ ಮಾಡುವಂತಹ ಕ್ರಮ. ಅದರಿಂದಾಗಿ ನೋಡಿ, ರಾಮಾವತಾರ ಬೇರೆ ಅಲ್ಲ, ಕೃಷ್ಣಾವತಾರ ಬೇರೆ ಅಲ್ಲ ಎಂಬುದನ್ನು ನಮಗೆ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಅಂದರೆ ರಾಮ ಕೃಷ್ಣರು ಇಬ್ಬರೂ ಕೂಡ ಒಬ್ಬನೇ ಹೊರತು ಬೇರೆ ಅಲ್ಲ ಎಂಬ ಚಿಂತನೆ ನಾವಿಲ್ಲಿ ಮಾಡಬೇಕು. ಅದರಿಂದಾಗಿ ಹೀಗೆ ಆ ರಾಮಾವತಾರಕ್ಕೂ ಕೃಷ್ಣಾವತಾರಕ್ಕೂ ತುಂಬ ಸಾಮಾನ್ಯ ಹೇಳಿ ಬರುತ್ತದೆ ನೋಡಿ. ಆ ಸಂಬಂಧವು ಹಾಗೆ ನಾವು ಮುಂದೆ ಒಂದು ಮುಂದೆ ನಾವು ನೋಡಿದ್ದೆವು, ರಾಮಾವತಾರ ಕೃಷ್ಣಾವತಾರ ಕೆಲವು ಸಂಬಂಧ ಒಂದು ನಾವು ಆ ಜಾಂಬವಂತನ ಸಂಬಂಧ ನೋಡಿದ್ದೆವು. ಅಷ್ಟು ಮಾತ್ರ ಅಲ್ಲ, ಹನುಮಂತರ ಸಂಬಂಧವೂ ಹಾಗೆ ಉಂಟು. ಅಂದರೆ ಇದೇ ಹನುಮಂತೇವರು ಅಂದರೆ ರಾಮಾವತಾರದಲ್ಲಿ ಆ ಭಗವಂತನಲ್ಲಿ ವಿಶೇಷ ಭಗವಂತನಲ್ಲಿ ವಿಶೇಷ ಭಕ್ತಿಯನ್ನು ಮಾಡಿ ಸೇವೆ ಮಾಡಿದಂತಹ ಹನುಮಂತ ದೇವರು ನೋಡಿ, ಕೊನೆಯಲ್ಲಿ ರಾಮದೇವರು ಪರಂಧಾಮಕ್ಕೆ ಹೋಗುವಂತಹ ಪ್ರಸಂಗ. ಆ ಸಮಯದಲ್ಲಿ ನಿನಗೆ ಏನು ಬೇಕು ಅಂತ ಕೇಳಿದಾಗ ಹನುಮಂತ ದೇವರು ಹೇಳುವಂತಹ ಮಾತು, ನನಗೆ ಭಕ್ತಿರಲ್ಲ, ನಿನ್ನ ಭಕ್ತಿಯನ್ನು ಸಾಕು, ಮತ್ತೆ ಏನೂ ಬೇಡ ಎಂಬಂತಹ ಆ ವರವನ್ನು ಕೇಳುತ್ತಾರೆ. ಭಕ್ತಿ ಬಿಟ್ಟಂಗೆ ಏನು ಬೇರೆ ಏನೂ ಬೇಡ ಅಂತ ಕೇಳಿದಾಗ ಅದಕ್ಕೆ ಕೊನೆಗೆ ರಾಮದೇವರು ಸರಿ, ನೀನು ಕಲ್ಪಾಂತರವರೆಗೆ ನೀನು ಜೀವಿಸಿಕೊಂಡು ಇದೇ ಅಂದರೆ ಕಿಂಪುರುಷದಲ್ಲಿ ಇದ್ದುಕೊಂಡು ನೀನು ನನ್ನ ವಿಶೇಷ ಸೇವೆಯನ್ನು ಮಾಡ್ತೇವೆ, ನನ್ನ ಧ್ಯಾನದಲ್ಲಿ ನೀನು ಮಗ್ನನಾಗಿರಿ ಎಂಬಂತಹ ಒಂದು ವರವನ್ನು ಕೊಟ್ಟು ಹೀಗೆ ಆ ಹನುಮಂತ ದೇವರ ಈ ಕಲ್ಪ ಇಡೀ ಇರುತ್ತಾರೆ ನೋಡಿ. ಅದರ ಒಂದು ಫಲವಾಗಿಯೇ ಮುಂದೆ ಆ ಅಂದರೆ ಈ ಹನುಮಂತ ದೇವರಿಗೆ ರಾಮ ರಾಮಾಯಣದಲ್ಲಿ ಹೇಗೆ ಒಂದು ಅವಕಾಶ ಉಂಟು, ಭಾಗವತಲ್ಲೂ ಅದೇ ಒಂದು, ಅಂದರೆ ಮಹಾಭಾರತದಲ್ಲೂ ಕೂಡ ಒಂದು ಅವಕಾಶ ಸಿಕ್ಕಿದ್ದು ಅವರಿಗೆ. ಎಲ್ಲಿ ನೋಡಬೇಕಾದರೆ ಭೀಮಸೇನ ದೇವರು ದ್ರೌಪದಿಗೋಸ್ಕರ ಸೌಗಂಧಿಕ ಪುಷ್ಪವನ್ನು ತರ ತರಲಿಕ್ಕೆ ಹೋಗ್ತಾರೆ. ಆ ಸಮಯದ ಹನುಮಂತರ ಹನುಮಂತ ದೇವರ ಭೇಟಿಯಲ್ಲಿ ಆಗುವುದು ಅಂತು. ಅಂದರೆ ಅಲ್ಲಿ ಹೋಗಬೇಕಾದರೆ ಭೀಮಸೇನ ದೇವರು ಇನ್ನೇನು ಸೌಗಂಧಿಕ ಪುಷ್ಪ ತರಲಿಕ್ಕೆ ಹೋಗಬೇಕು. ಹೋಗುವಂತಹ ದಾರಿಯಲ್ಲಿ ಆ ಹನುಮಂತ ದೇವರು ಮಲಗಿರುತ್ತಾರೆ. ಮಲಗಿರುವಂಥ ನಾಟಕ ನೋಡಿ. ಆ ಆ ವಿಚಾರ ಹೇಳಬೇಕಾದರೆ ಇದು ಅಲ್ಲಿ ಆ ದೃಶ್ಯ ತುಂಬ ಚೆನ್ನಾಗುಂಟು. ಅಂದರೆ ಅದೇನು ನೋಡಬೇಕಾದ್ರೆ, ಆ ದೃಶ್ಯ ಅಂತ ನೋಡಬೇಕಾದರೆ ಸಜ್ಜನರಿಗೆ ಯಾರು ಭಗವಂತನಲ್ಲಿ ಭಕ್ತಿ ಮಾಡ್ತಾರೋ ಅಂಥವರಿಗೆ ಒಂದು ಖುಷಿ ಕೊಡೋದು. ಅಂದರೆ ಆ ಒಂದು ಅದು ಹೇಗೆ ಹೇಳೋದಂದರೆ ಈ ಈಗಿನ ಸಿನಿಮಾದಲ್ಲಿ ಡಬಲ್ ಆ್ಯಕ್ಟಿಂಗ್ ನಾವು ಕೇಳ್ತೇವಲ್ಲ, ಅಂತಹ ಒಂದು ಪ್ರಸಂಗ ಅದು. ಯಾಕಂದರೆ ನೋಡಿ, ಭೀಮಸೇನ ದೇವರು ಸೌಗಂಧಿಕ ಪುಷ್ಪ ತರಲಿಕ್ಕೆ ಹೋಗುವಂಥದ್ದು, ಆವಾಗ ಹನುಮಂತ ದೇವರಲ್ಲಿ ಮಲಗಿರುವಂತಹ ಒಂದು ಪ್ರಸಂಗ ಅದು. ಎಷ್ಟು ಅಲ್ಲಿ ಪ್ರಸಂಗ ಹೇಗೆ ನೋಡಬೇಕಾದರೆ, ಹನುಮಂತ ಮಲಗಿದ್ದಾರೆ, ಅವರ ಬಾಲ ಒಂದು ಅಲ್ಲಿ ದಾರಿಗೆ ಅಡ್ಡವಾಗಿ ಉಂಟು, ಅದನ್ನು ಎತ್ತಲಿಕ್ಕೆ ಹೋಗಬೇಕು. ಭೀಮಸೇನ ದೇವರಿಗೆ ಅಲ್ಲಿ ಎತ್ತಲಿಕ್ಕೆ ಆಗುವುದಿಲ್ಲ. ಅಲ್ಲ, ಭೀಮಸೇನ ದೇವರು ಬೇರೆ ಅಲ್ಲ, ಹನುಮಂತ ದೇವರು ಬೇರೆ ಅಲ್ಲ, ಇಬ್ಬರೂ ಕೂಡ ಒಬ್ಬರಂದೇ ಅವತಾರ. ಹಾಗಿರಬೇಕಾದ್ರೆ ಹೇಗೆ ನೋಡಬೇಕಾದ್ರೆ ಇದಕ್ಕೆಲ್ಲ ಇಷ್ಟೇ ಅರ್ಥ ನೋಡಬೇಕಾದ್ರೆ, ನೋಡುವವರಿಗೆ ಯಾರು ಸಜ್ಜನರಿದ್ದಾರೋ ಅವರಿಗೊಂದು ಖುಷಿ. ಅಂದರೆ ಈ ಒಂದೇ ಅವತ ಒಂದೇ ರೂಪದಲ್ಲಿ ಅಲ್ಲಿ ಎರಡು ರೂಪ, ಒಬ್ಬನದ್ದೇ ಎರಡು ರೂಪದಲ್ಲಿ ಎಂತಹ ಒಂದು ವಿಚಿತ್ರವಾದಂತಹ ಲೀಲಾಜಾಲವಾದಂತಹ ಒಂದು ನಾಟಕ ಎಂಬಂತಹ ಒಂದು ಖುಷಿ ನಮಗೆ ಅಲ್ಲಿ ಸಿಗಬೇಕು. ದೈತ್ಯರಿಗೆ ಆಗಬೇಕಾದ್ರೆ ಅಯ್ಯೋ ಭೀಮಸೇನ ದೇವರು ಸತ್ ಸೋತು ಹೋದರು ಎಂಬಂತಹ ಒಂದು ಅವರಿಗೆ ಪಾಪದ ನಿಮಿತ್ತವಾಗಿ ಅವರಿಗೆ ಅವರಿಗೆ ಬುದ್ಧಿ. ಹೀಗೆ ಆ ಒಂದೇ ಸಮಯದ ಒಂದು ಘಟನೆಯಿಂದ ಇಬ್ಬರಿಗೆ ಎರಡು ಕಾರ್ಯ ಮಾಡ್ತಾರೆ. ಒಂದು ಸಜ್ಜನಿಗೆ ಒಳ್ಳೆಯ ಸಂತೋಷ ಕೊಡುವಂಥದ್ದು, ಹಾಗೆಯೇ ದುರ್ಜನರಿಗೆ ಅವರಿಗೆ ಪಾಪ ನಿಮಿತ್ತವಾಗಿ ಮಾಡುವಂಥ ಕಾರ್ಯವನ್ನು ಮಾಡುವಂತಹ ಒಂದು ಅವರಿಗೆ ಆ ಕೆಲಸವನ್ನು, ಹೀಗೆ ಎರಡು ಕಾರ್ಯವನ್ನು ಒಂದೇ ಕಾರ್ಯದಲ್ಲಿ ಎರಡು ವಿಚಾರವನ್ನು ಭಗವ ಆ ಹನುಮಂತ ದೇವರು ಮಾಡುವಂತಹ ಒಂದು ಅಪೂರ್ವ ವಿಚಾರ. ಹೀಗೆ ಆ ಹನುಮಂತ ದೇವರಿಗೂ ಮತ್ತು ಭೀಮಸೇನ ದೇವರಿಗೂ ಭೇಟಿಯಾಗುವಂತಹ ಪ್ರಸಂಗ. ಅಂದರೆ ಹನುಮಂತ ದೇವರಿಗೂ ಅಂದರೆ ಆ ರಾಮಾಯಣಕ್ಕೂ ಮಹಾಭಾರತ ಭಾಗವತಕ್ಕೂ ಕೂಡ ಒಂದು ಆ ಸಂಬಂಧ ಉಂಟು ಎಂಬುದಕ್ಕೆ ಇದು ಒಂದು ಸಾಕ್ಷಿ. ಇಷ್ಟು ಮಾತ್ರ ಅಲ್ಲ, ಇನ್ನೂ ಹೇಳೋದಾದರೂ ಕೂಡ ನಾವು ಹಿಂದೆ ಅಲ್ಲಿ ಕೃಷ್ಣನ ಆ ಅಗ್ರ ಪ್ರಸಂಗ ಅಂದರೆ ರಾಸುಯಾಗದಲ್ಲೂ ಕೂಡ ಹಾಗೇನೆ. ಆ ಸಮಯದಲ್ಲಿ ಕೃಷ್ಣದೇವರು ನೋಡಿ, ಭಗವಂತ ರಾಮನಾಗಿ ತಾನು ಹೇಗೆ ಆಳಬೇಕು ಅಂದರೆ ರಾಜನಾಗಿ ಹೇಗೆ ಆಳಬೇಕೆಂಬುದನ್ನು ತೋರಿಸಿದರೆ, ಕೃಷ್ಣನಾಗಿ ನಾನು ಹೇಳಿದ ಹಾಗೆಯೇ ಕೃಷ್ಣನಾಗಿ ಹೇಗೆ ಆಳಿಸಬೇಕೆಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಅದಕ್ಕೆ ಆ ರಾಜಸೂಯಾಗ ಅಲ್ಲಿ ಸಾಕ್ಷಿ. ಯಾಕಂದರೆ ಆ ಸಮಯದಲ್ಲಿ ಬೇರೆ ಬೇರೆ ಕಡೆಯಿಂದ ಕಪ್ಪ ಕಾಣಿಕೆ ತರಬೇಕು. ಆ ಸಮಯದಲ್ಲಿ ಜರಾಸಂಧ ಅವನು ದೊಡ್ಡ ಕಂಟಕ. ಆ ಸಮಯದಲ್ಲೂ ಕೂಡ ಕೃಷ್ಣದೇವರೇ ಹಿಂದೆ ನಿಂತುಕೊಂಡು ಭೀಮಸೇನ ಮೂಲಕವಾಗಿ ಅವನನ್ನು ಸೋಲಿಸಿ ಕೊನೆಗೆ ರಾಜಸೂಯಾಗವನ್ನು ಧರ್ಮದಿಂದ ಮಾಡಿಸುತ್ತಾರೆ. ಅಷ್ಟು ಮಾತ್ರ ಅಲ್ಲ, ಕೊನೆಯಲ್ಲಿ ಆ ಯುದ್ಧ ಪ್ರಸಂಗದಲ್ಲೂ ಕೂಡ ಹಾಗೇನೆ ಸಾರಥಿಗೆ, ಅದು ಕೇವಲ ಅರ್ಜುನಿಗೆ ಸಾರಥಿ ಅಲ್ಲ, ಇಡೀ ಆ ಕುರುಕ್ಷೇತ್ರ ಯುದ್ಧಕ್ಕೇ ಈ ಕೃಷ್ಣ ಕೃಷ್ಣದೇವರ ಸಾರಥಿಯಾಗಿರುತ್ತಾರೆ. ಅದರಿಂದಾಗಿ ಅವರು ಹೇಳಿದಾಗಲಲ್ಲಿ ನಡೀತಿರುವಂಥದ್ದು. ಅದರಿಂದಾಗಿ ಕೃಷ್ಣದೇವರು ಹೇಗೆ ರಾಜ್ಯವನ್ನು ಆಳಿಸಬೇಕು ಅದನ್ನು ತೋರಿಸಿಕೊಟ್ಟಿದ್ದಾರೆ. ನೋಡಿ, ಆ ರಾಸು ಯಾಗದ ಪ್ರಸಂಗದಲ್ಲೂ ಕೂಡ ಅಲ್ಲಿ ಕಪ್ಪಕಾಣಿಕೆ ಪ್ರ ತರುವಂತಹ ಪ್ರಸಂಗ. ಆವಾಗ ವಿಭೀಷಣ ಅಂದರೆ ಲಂಕೆಯಿಂದಲೂ ಕೂಡ ಕಪ್ಪ ಕಾಣಿಕೆ ಬಂದಿತ್ತು. ಅಂದರೆ ವಿಭೀಷಣನು ಕೂಡ ಅಲ್ಲಿ ಕಪ್ಪ ಕಾಣಿಕೆಯನ್ನು ಕೊಟ್ಟಿದ್ದ ಎಂಬ ವಿಚಾರವನ್ನು ಆ ಭಾಗವತ ಅಥವಾ ಮಹಾಭಾರತದಲ್ಲಿ ಹೇಳುತ್ತದೆ. ಅದರಿಂದಾಗಿ ರಾಮಾಯಣಕ್ಕೆ ಹೇಗೆ ಜಾಂಬವ ರಾಮಾಯಣಕ್ಕೂ ಮಹಾ ಕೃಷ್ಣ ರಾಮಾವತಾರಕ್ಕೂ ಕೃಷ್ಣಾವತಾರಕ್ಕೂ ಹೇಗೆ ಆ ಹನುಮಂತ ದೇವರ ಸಂಬಂಧ ಇತ್ತೋ ಹಾಗೆಯೇ ಜಾಂಬವಂತನ ಸಂಬಂಧ ಇತ್ತೋ ಈ ವಿಭೀಷಣ ಸಂಬಂಧವೂ ಕೂಡ ನಮಗೆ ಅಲ್ಲಿ ಕಾಣುತ್ತದೆ. ಅದರಿಂದಾಗಿ ರಾಮಾವತಾರಕ್ಕೂ ಕೃಷ್ಣಾವತಾರಕ್ಕೂ ಅತಿ ತುಂಬ ಸಾಮ್ಯ ಸಾಮ್ಯವನ್ನು ನಮಗೆ ಹೇಳಿ ಬರುತ್ತದೆ. ಅದರಿಂದಾಗಿ ಅಂತಹ ಆ ರಾಮಕೃಷ್ಣರ ಆ ನಾವು ಚಿಂತನೆ ನಾವು ಇಷ್ಟು ನಾವು ಯಥಾಮತಿಯಾಗಿ ನಾವು ಮಾಡ್ತಾ ಬಂದಿದ್ದೇವೆ. ಅದರಿಂದಾಗಿ ಒಂದು ಚಿಂತನೆ ನಮ್ಮನ್ನು ನೋಡಬೇಕಾದ್ರೆ, ಭಗವಂತ ನೀನು ರಾಮನಾಗಿ ಹೇಗೆ ರಾಜ್ಯವನ್ನು ಆಳಬೇಕಂತ ತೋರಿಸಿದ್ದಿ, ಕೃಷ್ಣನಾಗಿ ಹೇಗೆ ರಾಜ್ಯವನ್ನು ಆಳಿಸಬೇಕಂತ ತೋರಿಸಿದ್ದಿ. ಅದನ್ನಾಗಿ ಮುಂದೆ ನಮಗೆ ಇಲ್ಲಿವರೆಗೆ ನಮಗೆ ರಾಜ್ಯವನ್ನು ಹೇಗೆ ಆಳಬೇಕೆಂಬಂತಹ ಪ್ರಧಾನಮಂತ್ರಿ ಮೂಲಕ ನೀನು ತೋರಿಸಿದ್ದಿ. ಇನ್ನು ಮುಂದೆನೂ ಕೂಡ ಅವರ ಆ ವಯಸ್ಸು ಮುಗಿದ ಮೇಲೂ ಕೂಡ ಅವರಿಂದಾಗಿ ಹೇಗೆ ಆಳಿಸಬೇಕು ಅಂತ ಕೂಡ ನೀನು ಅವ್ರ ಮೂಲಕ ತೋರಿಸಿ ಎಂಬಂತ ನಾವು ಪ್ರಾರ್ಥನೆಯನ್ನು ಆ ರಾಮದೇವ ಕೃಷ್ಣದಲ್ಲಿ ಮಾಡಿಕೊಳ್ಳೋಣ. ಆವಾಗ ನಮಗೆ ಈ ನಮ್ಮ ಏನು ಕನಸುಂಟು ಆ ರಾಮರಾಜ್ಯದ ಕನಸು ಅದು ಖಂಡಿತವಾಗ್ಲೂ ಕೂಡ ಸಫಲ ಆಗುತ್ತೆ, ನಾವಿಲ್ಲಿ ಚಿಂತನೆ ಮಾಡ್ಬೋದು ಅಂತ ಹೇಳ್ತಾ ಅಂತಹ ಈ ರಾಮೋತ್ಸವ ಪರ್ವಕಾಲದಲ್ಲಿ.